ಬಡದಾಳ ರಸ್ತೆ ಕಾಮಗಾರಿ ಆರಂಭಕ್ಕೆ ಎರಡು ದಿನ ಡೆಡ್ಲೈನ್. ಕಾಮಗಾರಿ ಆರಂಭಿಸದೆ ಹೋದರೆ ಅಫಜಲ್ಪುರ ಬಂದ್. ಅವ್ವಣ್ಣ ಮ್ಯಾಕೇರಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಅಫ್ಜಲ್ಪುರದ ಬಡದಾಳ ಗ್ರಾಮದ ರಸ್ತೆ ಕಾಮಗಾರಿಯನ್ನ ತ್ವರಿತವಾಗಿ ಆರಂಭಿಸಬೇಕು, ಇಲ್ಲದಿದ್ದರೆ ಅಫಜಲ್ಪುರ ಪಟ್ಟಣವನ್ನು ಬಂದ್ ಮಾಡಿ ಉಗ್ರವಾದ ಪ್ರತಿಭಟನೆ ಮಾಡಲಾಗುವುದು ಎಂದು ಕರ್ನಾಟಕ ರಾಜ್ಯ ಬಿಜೆಪಿ ಹಿಂದುಳಿದ ವರ್ಗದ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಅವ್ವಣ್ಣ ಮ್ಯಾಕೇರಿ ಹೇಳಿದರು. ಬಡದಾಳ ಗ್ರಾಮದಲ್ಲಿ ನಡೆಯುತ್ತಿರುವ ಹತ್ತೊಂಬತ್ತನೇ ದಿನದ ಧರಣಿ ಸತ್ಯಾಗ್ರಹಕ್ಕೆ ಬೆಂಬಲ ಸೂಚಿಸಿ ಮಾತನಾಡಿದ ಅವರು, ಬಡದಾಳ ಗ್ರಾಮಕ್ಕೆ ನಿತ್ಯ ಸಾವಿರಾರು ಭಕ್ತರು ಪ್ರಸಿದ್ಧ ದೇವಸ್ಥಾನಕ್ಕೆ ಶ್ರೀಗಳ ದರ್ಶನಕ್ಕೆ ಆಗಮಿಸುತ್ತಾರೆ. ಆದರೆ ವಿಪರ್ಯಾಸವೆಂದರೆ ಈ ಗ್ರಾಮ ಸಂಪೂರ್ಣವಾಗಿ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ. ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಎಲ್ಲ ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿದ್ದು, ಮಾನ್ಯ ಶಾಸಕರು ಕೂಡಲೇ ಬಡದಾಳ ಗ್ರಾಮದ ಸಂಪರ್ಕ ರಸ್ತೆಗಳನ್ನು ಅಭಿವೃದ್ಧಿಪಡಿಸಬೇಕು ಎಂದರು. ಬಡದಾಳ ಗ್ರಾಮದ ರಸ್ತೆ ಕಾಮಗಾರಿಯನ್ನ ಇನ್ನ ಎರಡು ದಿನಗಳಲ್ಲಿ ಪೂರ್ಣಗೊಳಿಸದೆ ಹೋದರೆ ಅಫಜಲ್ಪುರ ತಾಲ್ಲೂಕು ಬಂದ್ ಮಾಡಿ ತಾಲ್ಲೂಕಿನ ಬಸವೇಶ್ವರ ವೃತ್ತದಲ್ಲಿ ಆಮರಣಾಂತರ ಉಪವಾಸ ಸತ್ಯಾಗ್ರಹ ಕೈಗೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನನಗೆ ಗೊತ್ತಿಲ್ಲ, ಆದ್ರೆ ಅವ್ರ ಕರ್ತವ್ಯದ ಈ ಭಾಗದ ಜನರ ಸಮಸ್ಯೆಗಳಿದ್ರ ಈ ಭಾಗದ ಈ ಸುಕ್ಷೇತ್ರದ ಅದರಲ್ಲಿ ಇವತ್ತು ಬಡದಾಳಂಥ ಸುಕ್ಷೇತ್ರ, ಇಡೀ ನಮ್ಮ ಭಾಗದಲ್ಲೇ ಪವಿತ್ರವಾದಂಥ ಕ್ಷೇತ್ರ. ಈ ಕ್ಷೇತ್ರದ ಬಗ್ಗೆ ಎಲ್ಲ ರಸ್ತೆಗಳು ನಾವು ಕೂಡ ರಸ್ತೆ ಮೇಲೆ ಬಂದೀವಿ. ಇಂಥ ಒಂದು ಹೊಲಸು ರಸ್ತೆ ಇವತ್ತಿನ ದಿವಸ ಇದ್ರೂ ಕೂಡ ಇವತ್ತಿನ ಈ ಕ್ಷೇತ್ರ ಈ ಸುಕ್ಷೇತ್ರಕ್ಕೆ ಬರುವ ಜನರಿಗಾಗಲಿ ಈ ಊರಿನ ಸಮ ಜನರಿಗೆ ಆಗಲಿ ಇಷ್ಟು ಸಮಸ್ಯೆ ಆಗ್ತದೆ ಅಂದ್ರೆ ಅವ್ರು ಗಮನ ಹರಿಸ್ಬೇಕಾಗಿತ್ತು. ಯಾಕೆ ಗಮನ ಹರಿಸಿಲ್ಲ ಗೊತ್ತಿಲ್ಲ ನಮ್ಗೆ. ಆದ್ರೆ ಒಂದು ಮಾತು ಹೇಳ್ತಾ ಇದ್ದೀವಿ ನಾವು, ಇವತ್ತು ನಮ್ಗೆ ಎಲ್ಲಿ ಎಲ್ಲಿಂದ ತಿಳುವಳಿಕೆ ಬರ್ತದೆ ಅಂದ್ರ ಹಿಡಿದು ಕೂಡ ಇವತ್ತು ಈ ಬಡದಾಳ ಗ್ರಾಮದ ಜೊತೆ ಅವಿನಾಭಾವದಂಥ ಸಂಬಂಧಗಳು ನಮ್ಮ ಬಗ್ಗೆ ನಿಮ್ಗೆ ಗೊತ್ತಿದೆ. ನಾವು ಸಂಪೂರ್ಣವಾದಂಥ ನಮ್ಮ ಬೆಂಬಲ ಸಹಕಾರ ಯಾವತ್ತೂ ನಿಮ್ಮ ಜೊತೆ ಇರ್ತದೆ.